ಡಾಕ್ಟರ್ ನೋಡಿ, ಸ್ವಲ್ಪ ನೋಡಿ. ಇವರು ಈಗ ತಾನೇ ಕಣ್ಬಿಟ್ಟಿದ್ರು, ಏನೋ ಹೇಳ್ತಾ ಇದ್ರು, ಗೊತ್ತಾಗ್ತಿರ್ಲಿಲ್ಲ, ಮತ್ತೆ ಹಾಗೆ ಮೂರ್ಛೆ ಹೋಗ್ಬಿಟ್ರು. ಯಾಕೆ ಹಾಗಾಗುತ್ತೆ? ಏನಾಗಿದೆ ಇವ್ರಿಗೆ? ಏನೂ ಆಗಿಲ್ಲ ತಾನೆ?
Please calm down. ಹೀಗೆ ಪೇಷಂಟ್ಗೆ ಸ್ವಲ್ಪ ಹೊತ್ತು ಪ್ರಜ್ಞೆ ಬರೋದು, ಮತ್ತೆ ಪ್ರಜ್ಞೆ ಹೋಗೋದು ಇದು ನಾರ್ಮಲ್.
ನಾರ್ಮಲ್?
ಬ್ರೈನ್ ಸರ್ಜರಿ ಆದಮೇಲೆ ಹೀಗಾಗುತ್ತೆ. ಚಿಂತೆ ಮಾಡಬೇಡಿ. ಇವ್ರಿಗೆ ಹೀಗೆ ಪ್ರಜ್ಞೆ ಬರೋದು it's a good sign.
ಇವರು ಪದೇ ಪದೇ ಒಂದೇ ಮಾತು ಹೇಳ್ತಾ ಇದ್ರು, ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅಂತ. ಇವ್ರನ್ನ ಮನೆಗೆ ಕರ್ಕೊಂಡು ಹೋಗ್ಬೋದಾ? ಯಾವಾಗ ಕರ್ಕೊಂಡು ಹೋಗೋಣ? ಯಾವಾಗ ಕರ್ಕೊಂಡು ಹೋಗ್ಬೋದು?
ನಾನು ಮಿಕ್ಕ ಡಾಕ್ಟರ್ಸ್ನ ಒಂದ್ಸಲಿ ಕನ್ಸಲ್ಟ್ ಮಾಡಬೇಕು. ಒಂದು ವೇಳೆ ಅವರು ಒಪ್ಕೊಂಡ್ರು ಒಂದು ವಿಷಯ ಗಮನದಲ್ಲಿಟ್ಕೋಬೇಕು, ಇವರ ತಲೆ ಮೇಲೆ ಯಾವುದೇ ರೀತಿ ಪ್ರೆಷರ್ ಬೀಳಕೂಡ್ದು.
ಹಾ ಹಾ,
ಸರ್ಜರಿ ನಂತರ ಪೇಷಂಟ್ ಬಿಹೇವಿಯರಲ್ಲಿ ಸಾಕಷ್ಟು ಬದಲಾವಣೆ ಆಗೋ ಚಾನ್ಸಸ್ ಇದೆ. ಒಂದ್ ಕ್ಷಣ ಕೋಪ ಮಾಡ್ಕೊಳ್ಳೋದು, ಒಂದ್ ಕ್ಷಣ ಬೇಜಾರಾಗೋದು, ಒಮ್ಮೆ ಬಿಕ್ಕಳಿಸಿ ಬಿಕ್ಕಳಿಸಿ ಮಾತಾಡೋದು, ವಿಷಯ ಮರ್ತು ಹೋಗೋದು, ಮೂಡ್ ಸ್ವಿಂಗ್ಸ್, ಇಂತಹ ಸಾಕಷ್ಟು ಇಶ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಇದನ್ನೆಲ್ಲ ಡೀಲ್ ಮಾಡಬೇಕಾಗತ್ತೆ.
ಪರವಾಗಿಲ್ಲ ಸರ್.
ಒಂದ್ ವೇಳೆ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತಿದ್ರೆ ಮನೆಯಲ್ಲಿ ICU setup ಮಾಡಬೇಕಾಗತ್ತೆ. 24/7 ಇವ್ರನ್ನ ಮಾನಿಟರ್ ಮಾಡೋಕ್ಕೆ ನರ್ಸ್ ಇಟ್ಕೋಬೇಕಾಗತ್ತೆ. ನಿಮಗಿದೆಲ್ಲ ಮಾಡಕ್ ಸಾಧ್ಯನಾ?
ಹಾ,
ಸ್ವಲ್ಪ ಯೋಚನೆ ಮಾಡಿ ಹೇಳಿ. ಭಾವನೆಗಳಿಗೊಳಗಾಗಿ ಪೇಷಂಟ್ ಸಂಬಂಧಿಕರು ಜವಾಬ್ದಾರಿಯನ್ನು ತಗೊಂಡ್ಬಿಡ್ತಾರೆ, ಆದರೆ ಪೂರ್ತಿ ಮಾಡೋಕ್ಕಾಗೋದಿಲ್ಲ. ನಾನು ಅವ್ರ ಮೇಲೆ ಆರೋಪ ಆಗ್ತಿಲ್ಲ, ಯಾಕಂದ್ರೆ ಇದು ತುಂಬಾ ಕಷ್ಟದ ಕೆಲಸ. ಪೇಷಂಟ್ನ ನೋಡ್ಕೋತಾ ನೋಡ್ಕೋತಾ ಅವರ ಕೋಪ, ಅವರ ಮೂಡ್ ಸ್ವಿಂಗ್ಸ್ನ ಡೀಲ್ ಮಾಡ್ತಾ ಮಾಡ್ತಾ ಸುಸ್ತಾಗ್ಬಿಡ್ತಾರೆ, ಕುಸ್ತು ಹೋಗ್ತಾರೆ. ನಿಮಗೆ ಎಷ್ಟೇ ಆಯಾಸ ಆದ್ರೂ ಕುಸ್ತು ಹೋದ್ರೂ ನೀವು ಸೋಲ್ ಒಪ್ಕೊಳ್ಳೋ ಹಾಗಿಲ್ಲ. ಮನೆಯಲ್ಲಿ ಇವ್ರ ಜೀವನ ಕೇವಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನೀವೇನೇ ನಿರ್ಧಾರ ತಗೊಂಡ್ರು ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ತಗೊಳ್ಳಿ.
ಡಾಕ್ಟರ್.
ನೋಡು ಅನುಪಮ, ಡಾಕ್ಟರ್ ಸರಿಯಾಗಿ ಹೇಳಿದ್ದಾರೆ. ನಿನ್ನಿಂದ ಒಂದು ಸಣ್ಣ ತಪ್ಪಾದ್ರೂ, ಸಣ್ಣ ಎಡವಟ್ಟಾದ್ರೂ ಅದು ಅನೂಜ್ ಜೀವಕ್ಕೆ ಅಪಾಯ ತಂದ್ಬಿಡ್ಬೋದು. ನೀನ್ ಅನುಜ್ನ ತುಂಬಾ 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 ಪ್ರೀತಿ ಮಾಡ್ತೀಯ, ತುಂಬಾ ಪ್ರೀತಿ ಮಾಡ್ತೀಯ ಅಂತ ಗೊತ್ತಿದೆ. ಆದ್ರೆ ನೀನು ಮನುಷ್ಯಳೇ ತಾನೆ. ಮನುಷ್ಯ ತಪ್ಪು ಮಾಡೋದು ಸಹಜ. ನಿನ್ನಿಂದಾನು ತಪ್ಪಾಗಬಹುದು ಅನು. ನೀನ್ ತುಂಬಾ ಯೋಚನೆ ಮಾಡಿ ನಿರ್ಧಾರ ಮಾಡು, ಸರಿಯಾಗಿ ಯೋಚನೆ ಮಾಡು. ನಿನ್ನಿಂದ ಇದು ಸಾಧ್ಯನಾ? ಈ ಜವಾಬ್ದಾರಿ ತಗೊಳ್ಳೋದು ನಿನ್ ಕೈಲಿ ಸಾಧ್ಯನಾ ಇಲ್ವಾ ಅನ್ನೋದನ್ನ ಯೋಚ್ಸು.